ಒಂದನೇ ರೌಂಡ್ ಯಾರ್ಯಾರು ಅದಾರ ಅಂದ್ರೆ ನಾನು ಮತ್ತು ಗಿಡ್ಡ ಮತ್ತು ಇಮ್ರಾನ್ ಅದಾರಿ, ನೋಡ್ಬಾರಿ.
One two three start.
ಈ ಮ್ಯಾಚ್ ಗಿಡ್ ಗೆಲ್ಲಂಗ್ ಕಾಣ್ತಾನ.
ಇಮ್ರಾನ್ ಅವರು ಏನು ಗಿಡ್ಡ ಅವರು ಪಾಕೆಟ್ ಹರಿದಿದ್ದಾರೆ, ಒಮ್ಮೆಲೆ ಬಾಯಾಗಿಟ್ಟಿದ್ದಾರೆ.
ಗಿಡ್ಡ ಅವರು ತಳಗೆ.
ತಳಗ್ ಚಲಂತೆಲ್ಲ ತಳಗಿನ ಆರ್ಸ್ಕೊಂಡ್ ತಿನ್ಬೇಕಂತ ಹೇಳ್ತೀನಿ ಈಗ. ಯಾರು ಚಲಂತದ
ಮುನ್ನಾ ಅವರು ಒಂದು ಖಾಲಿ ಮಾಡಿದ್ದಾರೆ.
ಓ ಏನ್ ಹೊಡ್ಯಾಕತ್ರು ನಿನ್ನ ಕತ್ತರಿಸು. ಅವಾತು ಅಡ್ಡು ಹಾಕೊಂಡೇ ಬಿಟ್ಟಪ್ಪ ಬಾಯಾಗ.
ಸಂಜು ಅವರು ಏನು ಸ್ವಲ್ಪ ಬಾಯಿ ಕುಲ್ಲವನ್ನು ಮಾಡಿದರೆ ಬಹಳ ಚಲೋ ಅಂತಿದೆ. Welcome.
ನಮ್ ಗೆಡ್ಡಿಗಾತ್ರ ಮಿಕ್ಕಿ ಬಿಟ್ಟದ, ಒಂದಕ್ಕೆ ಮಿಕ್ಕಾಕತ್ತಾವ, ಎರಡನೇದು ಹರಿಯಾಕತ್ತಾನ.
ಇಮ್ರಾನ್ ಅವರು ಒಂದ್.
ಈಗ ಮುಗಿಸ್ತಾ ಇದ್ದಾರೆ. ಇಮ್ರಾನ್ ಅವರು ಗೆದ್ದಿದ್ದಾರೆ.
ಇಮ್ರಾನ್ ಅವರು ಇಮ್ರಾನ್ ಅವರು ಮೂರ್ ಹೊಡೆದ್ರು.
ಇಮ್ರಾನ್ ಅವರು ಗೆದ್ದಿದ್ದಾರೆ. ಸಂಜು ಅರ್ಧ ತಳಗ ಅರ್ಧ ಮ್ಯಾಗ.
ಇದ್ರೊಳಗ ವಿನ್ ಆಗುವುದಂತ
ಸಂಜು ಅವರು ಅರ್ಧ ತಳಗ ಅರ್ಧ ಮ್ಯಾಲೆ.
ಮುನ್ನಾ ವಿನ್ ಆಗಂಗ್ ಕಾಣ್ತಾರ.
ಮುನ್ನಾರು ವಿನ್ ಆಗಿದ್ದಾರೆ. ಇಬ್ರು ಸರಿಬೇಕಂತ ವಿನಂತಿಸ್ತೇವೆ.
ಬಾಯಿ ತೆಗೆದು ತೋರ್ಸ್ಬೇಕು, ಬಾಯಿ ತೆಗೆದು ತೋರ್ಸ್ಬೇಕು, ಬಾಯಿ ತೆಗೆದು ತೋರ್ಸ್ಬೇಕು,
ಸಂಜು ಬಸಾಯಿ ಅವರು, ಸಂಜು ಬಸಾಯ, ಸಂಜು ಬಸಾಯಿ ನೀವು ಒಗ್ದಿದ್ದು ಅದು ಕುರ್ಕುರಿ. ಹಾ
ಬಾಯಿ ತೆಗೆದು ತೋರ್ಸ್ಬೇಕು.
ಹಾ ಸರಿ.
ಮುನ್ನಾವೇನ್ ಸ್ಟಾರ್ಟ್.
ಒಂದನೇ ರೌಂಡ್ ಮುಗೀತ್ರಿ. ಎರಡನೇ ರೌಂಡ್ ನಮ್ ಪ್ರದೀಪ, ನಮ್ ಸೈಯದನ, ನಮ್ ಬಬ್ಲು ಅಣ್ಣ ಅದಾರ, ನೋಡ್ಬರ್ರಿ. One two three start.
ಮೂರು ಜನ ಹರಿದಿದ್ದಾರೆ. ಪ್ರದೀಪ್ ಅವರು ಒಂದು ಮುಗಿಸಿದ್ದಾರೆ, ಬಬ್ಲೋನವರು ಒಂದು ಮುಗಿಸಿದ್ದಾರೆ.
ಮೂರು ಜನ ಒಂದೊಂದು ಮುಗಿಸಿದ್ದಾರೆ. ಬಬ್ಲು ಅಣ್ಣ ಮುನ್ನ ಅಣ್ಣಂದು ಬಿದ್ದಿದೆ. ಹೌದಾ? ಫೈನಲ್. ಹೌದಾ? ಹುಲಿಯ ಬಬ್ಲು ಅಣ್ಣರು ಗಬ ಗಬ ತಿಂತಿದ್ದಾರೆ. ಅವ ಬಾ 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 ಬಾ.
ಇಬ್ರು ಅಣ್ಣ ಅಣ್ಣ ಒಂದು ಉಳಿದಿದ್ದಾನೆ. ಇಬ್ರು ಬೀಳತ್ತೆ.
ಆರಾಮ್ ತಿಂತಾ ಇದ್ದಾರೆ.
ಪ್ರದೀಪ್ ವಿನ್.
ಸ್ಟಾರ್ಟ್. ಈಗ ಫೈನಲ್ ಮ್ಯಾಚ್ ಪ್ರದೀಪ್ ಮತ್ತು ಮುನ್ನಾ. ಸ್ಟಾರ್ಟ್. ಸ್ಟಾರ್ಟ್.
ಇಬ್ರು ಮೇನ್ ಮೇನೆ ಕ್ಯಾಂಡಿಡೇಟ್ ಅದಾವ್ರಿ. ಅದು ಅವ ಕಲ್ಲಂಗಡಿ ಒಳಗ್ ಗೆದ್ದಿದ್ದಾರಿ ಒಂದ್ಸಲ. ಪ್ರದೀಪ್ ಅವರು ಎದ್ರೊಳಗೆ ಗೆದ್ದಾರ ಒಟ್ಟ ಗೊತ್ತಿಲ್ಲ. ಅವ್ರು ಕುರ್ಕುರ್ ಒಳಗ್ ಗೆದ್ದಂಗ ಅಂತಾರ. ಇದು ಇದ್ರೊಳಗ್ ಗೆದ್ದಾರಿ. ಚಿಲಿಮಿಲಿ ಏನ ಹುಲಿಮಿಲಿ ಐತ್ರಿ ಅದು. ವೀಲ್ಸ್ ಕುರ್ಕುರಿ ಅದು ಗೆದ್ದ ಆಗಳ ಗೆದ್ದಿದ್ದು ವೀಲ್ಸ್ ಕುರ್ಕುರಿ ಅದು.
ಇದು ಚಿಲ್ಮುಲಿ ಕುರ್ಕುರಿ ಸರ್.
ಅವ ಜೋಡ್ಯಾಕತ್ರಪ್ಪ.
ಗೆದ್ರೆ ಕೋಲ್ಡ್ ವಾಟರ್ ಬಾಟಲ್ ಯಾರಿಗ ಬೇಕು ಯಾರಿಗೆಲ್ಲ. ನೀರು ಅನ್ನು ಕುಡಿಯಂತಿಲ್ಲ.
ಕಲಾಸ್ ಮಾಡಾಕತ್ತಿದ್ದಾರೆ ಮುನ್ನಾ ಅವರು. ಪ್ರದೀಪ್ ಅವರು ಹಿಂದ್ಗಡೆ ಅದಾರ. ಬಡ ಬಡ ಕೋಲ್ಡ್ ವಾಟರ್ ಯಾರಿಗ್ ಬೇಕು ಯಾರಿಗಿಲ್ಲ?
Cold
Water bottle final match ನೋಡ್ಬೇಕು.
water bottle ಅವರು ಯಾರು ಗೆಲ್ತಾರನ್ನ
ಅಂತಿದ್ದೇವೆ.
ಬಡ ಬಡ ಹೊಡಿಬೇಕು.
ಬಡ ಬಡ ಹೊಡ್ರಿ ಗೈಸ, ತಿನ್ರಿ ತಿನ್ರಿ.
ಎರಡು ಕ್ಯಾಂಡಿಡೇಟ್ಗೆ ಮಿಕ್ಕ್ಯದ್ರಿ ಈಗ. ವಜ್ಜಿ ಖಾರ ಅದಾವ್ರಿ ಇವು, ತಿನ್ಬೇಕಾದ್ರ ಕಣ್ಣಾಗ ಪಣ್ಣಾಗ ಮೂಗ್ನಾಗ.
ಹನ್ನ ಹನ್ನೊಂದುವರೆ ಆತೈತ್ರಿ, ಹನ್ನೊಂದುವರೆ ತಿನ್ಬೇಕಾದ್ರ ಹನ್ನೊಂದುವರೆ ಆತೈತಿ, ಹನ್ನೊಂದುವರೆ.
ಈ ಮುನ್ನಾಗತ್ರ ಮುನ್ನಾವ್ರಿಗೆ ವಜ್ಜಿ ಖಾರ ಆಗ್ತದ ಮುನ್ನ.
ಮುನ್ನಾರ್ಗು ಖಾರ ಆಗ್ತಿದೆ ಅಂತ ಮುಖದ ಮೇಲೆ ಗೊತ್ತಾಗ್ತಿದೆ. ಫೈನಲ್ ಮ್ಯಾಚ್ ಪ್ರದೀಪ್ ಅವರು ವಿನ್ ಆಗಿದ್ದಾರೆ.
ಪ್ರದೀಪ್ ಅವರು ವಿನ್ ಆದ್ರು.